A N M R ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿ ಮಡಿಲಲ್ಲಿ ನಿಮ್ಮ ಮಗುವಿನ ಭವಿಷ್ಯ ಅರಳಲು ನಿರ್ಮಿತಗೊಂಡಿರುವ ಅತ್ಯಾಧುನಿಕ ವೈವಿಧ್ಯಮಯ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಮಾಂಟಸರಿ ಶಿಕ್ಷಣ ಈಗ ನಿಮ್ಮ ಹತ್ತಿರ. ಪ್ರತಿಯೊಂದು ಮಗುವು ಸ್ವಾತಂತ್ರ್ಯ, ಕುತೂಹಲ ಮತ್ತು ಸಂತೋಷದಿಂದ ಬೆಳೆಯುವ ಶಾಲೆಗೆ ಸ್ವಾಗತ. ಪರಿಸರ ಸ್ನೇಹಿ ಕ್ಯಾಂಪಸ್, ವಿಶಾಲ ಕಲಿಕಾ ಕೊಠಡಿಗಳು, ಸ್ಮಾರ್ಟ್ ತಂತ್ರಜ್ಞಾನ ಮತ್ತು ಪ್ರಕೃತಿ ಆಧಾರಿತ ಚಟುವಟಿಕೆಗಳು ನಿಮ್ಮ ಮಗು ಅಭಿವೃದ್ಧಿ ಹೊಂದಲು ಸೂಕ್ತವಾದ ವಾತಾವರಣ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ದಾಖಲಾತಿಗಳು ಪ್ರಾರಂಭವಾಗಿದ್ದು, ಮಾಂಟೆಸರಿ ಕಲಿಕಾ ವ್ಯವಸ್ಥೆಗೆ ಸುಗಮ ಮತ್ತು ಸಂತೋಷದಾಯಕ ಪರಿವರ್ತನೆಯ ಅಗತ್ಯವಿರುವುದರಿಂದ ಎರಡರಿಂದ ಐದು ವರ್ಷದ ಮಕ್ಕಳಿಗಾಗಿ ಜನವರಿಯಿಂದ ಮಾರ್ಚ್ನವರೆಗೆ ವಿಶೇಷ ಉಚಿತ ಮೂರು ತಿಂಗಳ ಬ್ರಿಡ್ಜ್ ಕೋರ್ಸ್ ಅನ್ನು ಪರಿಚಯಿಸುತ್ತಿದ್ದೇವೆ. ಪೋಷಕರು ಈ ಅದ್ಭುತ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಲು ವಿನಂತಿ. ನಿಮ್ಮ ಮಗುವಿಗೆ ಅಂತಾರಾಷ್ಟ್ರೀಯ ಮಾಂಟೆಸರಿ ಶಿಕ್ಷಣದ ಪರಿಪೂರ್ಣ ಆರಂಭವನ್ನು ನೀಡಿ. ಆತ್ಮವಿಶ್ವಾಸ, ಸೃಜನಶೀಲತೆ ಮತ್ತು ಸ್ವಯಂ ಕಲಿಕೆಯನ್ನು ಬೆಳೆಸಿಕೊಳ್ಳುವ ಅವಕಾಶ ಮಾಡಿಕೊಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ: ಶಾಕ್ಯ ಗ್ಲೋಬಲ್ ಅಕಾಡೆಮಿ, ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು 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 ಒಂಬತ್ತು ಒಂದು ಆರು ಮತ್ತು ಏಳು ಏಳು ಒಂಬತ್ತು ಐದು ಎಂಟು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು. ರಾಜ್ಯ ಉಪಲೋಕಾಯುಕ್ತ ಬಿ ವೀರಪ್ಪ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿಗಳ ಪರಿಶೀಲನೆ ಆಡಳಿತ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ಕೆಲ ಅಧಿಕಾರಿಗಳನ್ನು ತೀವ್ರ ತರಾಟೆಗೆ ತೆಗೆದುಕೊಂಡರು. ಭ್ರಷ್ಟಾಚಾರ ನಿಯಂತ್ರಣಕ್ಕೆ ಒತ್ತು ನೀಡುವ ನಿಟ್ಟಿನಲ್ಲಿ ಉಪಲೋಕಾಯುಕ್ತ ಬಿ ವೀರಪ್ಪರವರು ಶ್ರೀನಿವಾಸಪುರ ತಾಲೂಕಿನ ನಾಲ್ಕು ಪ್ರಮುಖ ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿ ಕಡತಗಳ ಪರಿಶೀಲನೆ ನಡೆಸಿದರು. ಲೋಪದೋಷ ಕಂಡುಬಂದ ಹಿನ್ನೆಲೆಯಲ್ಲಿ ಸ್ಥಳದಲ್ಲಿದ್ದ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡ ಘಟನೆ ನಡೆಯಿತು. ಉಪಲೋಕಾಯುಕ್ತ ಬಿ ವೀರಪ್ಪ ಮತ್ತು ಅವರ ತಂಡವು ತಾಲೂಕಿನ ಜೇತಿಂ ಜೇತಿಮ್ಮಸಂದ್ರ, ಆಲಿಕುಂಟೆ, ದಳಸನೂರು ಹಾಗೂ ಮಾಸೇನಹಳ್ಳಿ ಗ್ರಾಮ ಪಂಚಾಯತ್ಗೆ ಭೇಟಿ ನೀಡಿದ್ದರು. ಈ ಸಂದರ್ಭದಲ್ಲಿ ಸರ್ಕಾರದ ಪ್ರಮುಖ ಯೋಜನೆಗಳಾದ ನರೇಗಾ ಅನುಷ್ಠಾನ, ಕುಡಿಯುವ ನೀರು ಯೋಜನೆಗಳ ಪ್ರಗತಿ, ನೈರ್ಮಲ್ಯ ನಿರ್ವಹಣೆ ಮತ್ತು ಕಂದಾಯ ವಸೂಲಿಗಳಿಗೆ ಸಂಬಂಧಿಸಿದಂತೆ ಎಲ್ಲ ಕಡತಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿದರು. ಕಡತಗಳ ಪರಿಶೀಲನೆ ವೇಳೆ ಆಡಳಿತ ನಿರ್ವಹಣೆಯಲ್ಲಿನ ಹಲವು ಗಂಭೀರ ಲೋಪದೋಷಗಳು ಬೆಳಕಿಗೆ ಬಂದವು. ಮುಖ್ಯವಾಗಿ ಕೆಲ ಯೋಜನೆಗಳು ಅನುಷ್ಠಾನದಲ್ಲಿನ ವಿಳಂಬ ಮತ್ತು ಕಡತ ನಿರ್ವಹಣೆಯಲ್ಲಿನ ನಿರ್ಲಕ್ಷ್ಯದ ಬಗ್ಗೆ ಉಪಲೋಕಾಯುಕ್ತರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಸ್ಥಳದಲ್ಲಿದ್ದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಇತರೆ ಸಿಬ್ಬಂದಿಗಳನ್ನು ತರಾಟೆಗೆ ತೆಗೆದುಕೊಂಡ ಬೀರ ಬಿ ವೀರಪ್ಪ ಅವರು, ಸಾರ್ವಜನಿಕರ ಹಣದ ಸದ್ಬಳಕೆ ಮತ್ತು ಪಾರದರ್ಶಕ ಆಡಳಿತಕ್ಕೆ ಅಡೆತಡೆ ಉಂಟು ಮಾಡುವ ಯಾವುದೇ ನಿರ್ಲಕ್ಷ್ಯವನ್ನು ಸಹಿಸಲಾಗದು ಎಂದು ಖಡಕ್ ಎಚ್ಚರಿಕೆ ನೀಡಿದರು. ಸರ್ಕಾರದ ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ಮತ್ತು ತ್ವರಿತವಾಗಿ ಜಾರಿಗೊಳಿಸುವಂತೆ ಹಾಗೂ ಕಡತಗಳನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಗ್ರಾಮ ಪಂಚಾಯಿತಿಗಳಲ್ಲಿ ಆಡಳಿತ ಸುಧಾರಣೆ ಮತ್ತು ಭ್ರಷ್ಟಾಚಾರ ನಿಯಂತ್ರಣದ ಭಾಗವಾಗಿ ಈ ಪರಿಶೀಲನೆ ನಡೆಸಲ ಈ ಪರಿಶೀಲನೆ ನಡೆಸಲಾಗಿದೆ ಎಂದು ಅವರು ವಿವರಿಸಿದರು.
ನಾವು ಓಡ್ ಬರ್ತಾ ಇದೀವಿ ಇಲ್ಲಿ. ನಮೋ ವೆಂಕಟೇಶ ಅಂತ ಕೆರೆ ಅಡ್ಡ ಬಡ್ಡ ಬಿದ್ದು ಎದ್ದು ಬಿತ್ತಾ ಇದ್ವಿ. ಒಂದು ಇಲ್ಲಿ ಇದಿತ್ತು ಟೆಂಟು ಗೌರವಯುತವಾಗಿ ನೋಟಿಸ್ ಕೊಡಿ. ಅವರು ಗೌರವಯುತ ನಡ್ಕೊಳ್ಳಲ್ಲ, ಎವಿಕ್ಷನ್ ಆರ್ಡರ್ ಏನು ಮಾಡೋಕ್ಕಾಗಲ್ಲ. ಕಾನೂನುಬದ್ಧವಾಗಿ ಎಲ್ಲ ಎವಿಕ್ಷನ್ ಮಾಡಿ. ಆಮೇಲೆ ಆ ತಿಮ್ಸಂದ್ರ ಕೆರೆ ಇದೆಯಲ್ಲ, ಎಲ್ಲ ಜಾಲಿ ಗಿಡ, ಅವ್ರಿಗೆ ಹೇಳಿ ಫಸ್ಟು ಜಾಲಿ ತೆಗ್ಸ್ರಿ. ಜಾಲಿ ಗಿಡ ಇದ್ರೆ ಎನ್ಕ್ರೋಚ್ಮೆಂಟ್ ಗೊತ್ತಾಗೋದಿಲ್ಲ ನಿಮಗೆ. ಜಾಲಿ ಗಿಡ ಇರ್ತದೆ, ಅವ್ರು ಸ್ವಲ್ಪ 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 ಮರ ಕಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಮ್ಮ ಜನ ಬದಲಾಗ್ಬೇಕು ಸರ್, ಸಮಾಜ ಬದಲಾಗ್ಬೇಕು. ಸಮಾಜ ಬದಲಾದ್ರೆ ನಾವೇನಾದ್ರು ಸಾಧನೆ ಮಾಡಿ, ಇಲ್ಲಾಂದ್ರೆ ಕಷ್ಟ. ಇವಾಗ ನೋಡಿದ್ರಲ್ಲ, ಅವ್ರ ಮನೆ ಹಸುಗಳಿದೆ ಅಲ್ಲಿ ಎದುರುಗಡೆ ಎಲ್ಲಿ ಅವರು ಇವರು ನಮ್ಮ ನಾಗರಾಜ್ ಅವರು ಚೀಫ್ ಆಫೀಸರ್ ಹೇಳಿ, ಅಲ್ಲಿ ಹಸುಗಳು ಅಷ್ಟು ಕಟ್ಟಿದ್ದಾರೆ, ಅಲ್ಲಿ ಮಕ್ಕಳು ಹೋಗ್ತಾ ಇದ್ದಾರೆ.
ಚೀಫ್ ಆಫೀಸರ್
ನಮ್ಮ ಜನ ಜ್ಞಾನ ಇರ್ಬೇಕು. ಅಲ್ಲಿ ಏನ್ ಕೊಲ್ಲೂರಲ್ಲಿ ಹಸುಗಳು ಕಟ್ಕೊಂಡು ಅಲ್ಲೇ ಹಾಸ್ಟ್ಲಿದೆ
ಇಲ್ಲ ಸರ್, ಹೊಸದಾಗಿ ರೋಡ್ ಅದಕ್ಕೆ ಎಸ್ಟಿಮೇಟ್ ಮಾಡ್ತೀವಿ.
ಮಾಡಿ. ಆ ಹಸು ಗಿಸು ಏನಾದ್ರು ತೊಳಿತಾರಲ್ಲ ಅವರು, ಅಲ್ಲಿ ಯಾಕೆ ತೊಳಿತಾರೆ ಬಂದು?
ಡೈರಿನೂ ಅಲ್ಲೇ ಇದೆ. ಹತ್ತು ಸತಿ ಹೇಳಿದ್ದೀವಿ ಸರ್, ಅವರು ಇದು ಮಾಡಿದ್ರು ಕಂಪ್ಲೇಂಟ್.
ಕೇಸ್ ಕೇಸ್ ಬುಕ್ ಮಾಡ್ರಿ.
ನಾಳೆ ಕೇಸ್ ಮಾಡಿ.
ಆ ಗಲೀಜ್ ನೀರಲ್ಲ ಒಂದು ಇದೋಡ್ಸರಿ, ಪಕ್ಕದಲ್ಲಿ ಪಿಟ್ಕಿಟ್ಟು ಆ ಗಲೀಜ್ ಒಳಗಡೆ ಹೋಗ್ಲಿ. ಈ ಹಾಸ್ಟ್ಲ್ ಮುಂದೆ ಬಂದ್ರೆ ಹೆಂಗ್ರಿ?
ಇಲ್ಲ, ನಾಳೆ ಮಾಡ್ತೀವಿ.
ನನಗೆ ಅರ್ಥ ಆಗ್ತಾ ಇಲ್ಲ ನಾಗರಾಜ್, ನೀವು ಏನು ಮಾಡ್ಸಲ್ಲ.
ನಾಳೆ ಮಾಡಿ.
ಇಪ್ಪತ್ತೈದು ಇಪ್ಪತ್ತೈದು ಯಾವುದು ಒಳ್ಳೇದಿಲ್ಲ, ಎಲ್ಲ ಅವರೇ ಅಂತ
ಇಪ್ಪತ್ತೈದು.
ಸರ್, ಇವರಿಗೆ ಸರಿಪಡಿಸ್ಕೊಳ್ಳೋಕ್ಕೆ ಕಾಲಾವಕಾಶ ಎಷ್ಟು ದಿವಸ ಕೊಡ್ತಾ ಇದ್ದೀರಿ ಸರ್?
ಅಲ್ಲ, ನಾವು ಎರಡು ತಿಂಗಳು ಟೈಮ್ ಕೊಟ್ಟಿದ್ದೀನಿ. ನೋಟಿಸ್ ಕೊಟ್ಟ ತಕ್ಷಣ ಎರಡು ತಿಂಗಳು ಟೈಮ್ ಕೊಡ್ತೀನಿ, ರಿಪೋರ್ಟ್ ಕೊಡ್ರಪ್ಪ ಅಂತ. ಒಂದು ಆರು ತಿಂಗಳು ಟೈಮ್ ಕೊಡ್ತೀನಿ, ಮ್ಯಾಕ್ಸಿಮಮ್ ಒಂದು ವರ್ಷ ಕೊಡ್ಬೋದು ಸರಿ ಮಾಡೋಕ್ಕೆ. ದುಡ್ಡಿಲ್ಲ ಅಂತ ಮಾತಾಡಿದವರು, ಸರ್ ದುಡ್ಡಿಲ್ಲ ಸರ್ ಅಂತ ಮಾತಾಡಿದಾರೆ. ಮ್ಯಾಕ್ಸಿಮಮ್ ಒಂದು ವರ್ಷ ಕೊಡ್ಬೋದು, ಇಲ್ಲ ಅಂದ್ರೆ ಎಲ್ಲರ ಮೇಲೆ ರಿಪೋರ್ಟ್ ಕಳಿಸ್ತೀವಿ ಗೌರ್ಮೆಂಟ್ಗೆ.
ಸರ್, ಈಗಾಗಲೇ ತಾವು ಒಂದು ಮೂರು ನಾಲ್ಕು ಬಾರಿ ಭೇಟಿ ಕೊಟ್ಟಿದ್ದೀರಿ ಶ್ರೀನಿವಾಸಪುರ ತಾಲೂಕಿಗೆ. ಈಗ ತಾಲೂಕಿನಲ್ಲಿ ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತಾರು ಇಲಾಖೆಗಳಿದೆ, ಈ ಇಲಾಖೆಗಳು.
ಇಪ್ಪತ್ತೈದು ಇದಿದೆ ಪಂಚಾಯತ್ಗಳು.
ಈಗ ತಾವು ಸುಮೋಟೋ ಕೇಸು ಇದುವರೆಗೂ ಸರ್, ಈಗ ನಮ್ಮ ತಾಲೂಕು ಭೇಟಿಗೆ ಹೋಗಿ ಎಷ್ಟು ಸುಮೋಟೋ ಕೇಸ್ ಆಗಿದೆ ಸರ್ ಇದುವರೆಗೂ?
ಬೇಕಾದಷ್ಟು ಮಾಡಿದ್ವಿ. ಮೊನ್ನೆ ಬಂದು ನಾನೇ ನೂರು ಮುಗಿಸ್ಬಿಟ್ಟು ಹೋದ್ನಲ್ಲ. ಸುಮಾರು ಮಾಡಿ ಕ್ಲಿಯರ್ ಕ್ಲಿಯರ್ ಮಾಡ್ಕೊಂಡು ಹೋದ್ವಲ್ಲ ಕೇಸ್ಗಳು. ಒಂದು ದಿವಸ ಮಾಡಿದ್ನಲ್ಲ ಪೆಂಡಿಂಗ್ ಮ್ಯಾಟರ್ಸ್ ಅಂತ ಅಲ್ಲಿ ಎಲ್ಲಿ ಅಲ್ಲಲ್ಲ ಇದರಲ್ಲಿ ಅದು ಊರೂರಿಗೆ ಹೋಗ್ತಾ ಇದ್ದೀನಿ ಇವಾಗ.
ಅದೇ.
ಮುಳಬಾಗಿಲು ಹನ್ನೆರಡು ತಾರೀಕು ಮುಳಬಾಗಿಲು ಹೋಗ್ತಾ ಇದ್ದೀನಿ. ಎಷ್ಟು ಕೇಸ್ ಇಷ್ಟ ಆಗಿದೆ ತಗೊಂಡು ಅವ್ರು ಎರಡು ತಿಂಗಳು ಮೊದಲು ನೋಟಿಸ್ ಕೊಟ್ಟು. ನೀವೆಲ್ಲಿ ಯೂಸ್ ಮಾಡ್ತೀರಿ ಟಾಯ್ಲೆಟು?
ಇಲ್ಲ, ಇವರೇ ಕ್ಲೀನ್ ಮಾಡ್ತಾರೆ.
ಇಲ್ಲೇ. ಅದು ಹೆಂಗೆ ಬರ್ತೀರಿ? ಗಲೀಜು ಗಲೀಜು ಕ್ಲೀನ್ ಮಾಡ್ಸೋಕ್ಕಾಗಲ್ವಾ? ಇಲ್ಲಿ ಮೆಂಬರ್ಗಳು ಇಬ್ಬರು ಮೂರು ಜನ ಇದಾರಲ್ಲ ಸರ್, ಒಂದು ಸಾವಿರ ರೂಪಾಯಿ ಖರ್ಚು ಮಾಡಿ ಪೈಪ್ ಹಾಕಿ ಹಾಕಲ್ವ ಅವರು?
ಮಾಡ್ತಾರೆ. ಕೊಡ್ತೀವಿ ಈಗ ಎಲ್ಲ ಕ್ಲೀನ್ ಮಾಡಿಸ್ತಾ ಇರಲಿಲ್ಲ ಸ್ಕೂಲ್ ಹತ್ರ ಎಲ್ಲ, ನಾವು ಶಾಲೆ ಹತ್ರ.
ಇದೆಲ್ಲ ನೀವು ಎಂತ ಹೆಡ್ ಮಾಸ್ಟರ್ ನೀವು? ನೀವು ಜೀನ್ಸ್ ಪ್ಯಾಂಟ್ ಹಾಕೊಂಡ್ ಬಂದಿರೋ ಸ್ಕೂಲ್ಗೆ, ಎಂತ ಹೆಡ್ ಮಾಸ್ಟರ್ ನೀನು? ಸ್ಕೂಲ್ ಯೂನಿಫಾರ್ಮ್ ಇಲ್ವಾ? ರೇ ಟ್ರೈನಿಂಗ್ ಇದ್ದು ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರ್ಬೇಕು. ಈ ಥರ ನಿನ್ನ ಮಕ್ಕಳು ಏನು ಪಾಠ ಮಾಡ್ತೀನಿ ಹೆಡ್ ಮಾಸ್ಟರ್ ಆಗಿ? ಅವು ನಿನ್ನಂಗೆ ಕಲ್ತ್ಕೊಂತವೆ.
ನೀಟಾಗಿ ಬರ್ಬೇಕು.
ಇದು ಕ್ಲೀ ಸ್ಕೂಲ್ ಯೂನಿಫಾರ್ಮ್ ಇಲ್ವಾ?
ನಾಳೆ ಮಾಡಿಸ್ತೀವಿ ಸರ್ ಇದು.
ಈಗ ಗೊತ್ತಿದೆ ಇಲ್ಲ ನಿಮಗೆ? ಯೂನಿಫಾರ್ಮ್ ಗೊತ್ತಿದೆ ಇಲ್ವಾ? ಮೊನ್ನೆ ಡಿ ಸಿ ಎಲ್ಲ ಕಳಿಸಿದ್ದಾರೆ ಎಂಟೈರ್ ಡಿಸ್ಟಿಕ್ಕಲ್ಲಿ. ಮತ್ತೆ ಜ್ಞಾನ ಇಲ್ಲದೆ ಬಂದಿದ್ದಾರೆ ನೀವು ಹೆಡ್ ಮಾಸ್ಟರ್ ಆಗಿ. ಸದ್ಯ ಟಿ ಶರ್ಟ್ ಹಾಕೊಂಡ್ ಬಂದಿಲ್ಲ ಸರ್. ಟ್ರೈನಿಂಗ್ ಇದು ಜೀನ್ಸ್ ಪ್ಯಾಂಟ್ ಹಾಕೊಂಡು ಹೋಗ್ಬೇಕು ಟ್ರೈನಿಂಗ್ ನೀವು.
ಹಾಕಿದಾರಲ್ಲಯ್ಯ ನಿಮಗೆ. ಅಲ್ಲ, ನೀವು ಟ್ರೈನಿಂಗ್ ಹೋದ್ರೆ ಅಲ್ಲಿ ಜೀನ್ಸ್ ಪ್ಯಾಂಟ್ ಹೋಗ್ಬೇಕು ಅಂತ ಹೇಳಿದಾರೆ ನಿಮ್ಮವರು. ಡ್ಯೂಟಿ ಅಂದರೆ ಅಫಿಷಿಯಲ್ ಇದಿದೆ, ಡ್ರೆಸ್ ಕೋಡ್ ಇದೆ, ಅದ್ರಲ್ಲಿ ಬರಬೇಕು. ನಿಮ್ಮ ಈ ಥರ ಬಂದರೆ ಮಕ್ಳೇನು ಮಾಡ್ತಾವೆ ಹೇಳಿ? ಅವು ಹೆಂಗೆ ಹಿಂಗೆ ಹೆಂಗೆ ವಿದ್ಯಾಭ್ಯಾಸ ಕಲ್ತ್ಕೊಂತವೆ? ಈ ಹಸುಗಳು ಗಿಸುಗಳು ಇದು ಅದು ಏನಾಗಿದೆ, ಹಳ್ಳಿನೆಲ್ಲ ಟೌನ್ ಅಲ್ಲ ಹಂಗಾಗ್ಬಿಟ್ಟಿದೆ. ಹಳ್ಳಿ ಮೊದಲು, ಇವಾಗ ಟೌನ್ ಸೇರ್ಕೊಂಡ್ಬಿಟ್ಟಿದೆ. ಅದು ಇನ್ನೂ ಅದು ಹೋಗಿಲ್ಲ. ಅವ್ರಿಗೆ ಹೇಳಿ ಸರ್ ನೀವು ಬದುಕೊಳ್ಳಿ, ಸ್ವಲ್ಪ ಬೇರೆಯವ್ರು ತೊಂದರೆ ಕೊಡಬೇಡಿ ಸರ್. ರೋಡೆಲ್ಲ ನೀವು ಕಟ್ಟೋದು, ರೋಡಲ್ಲಿ ಹಸು ಕಟ್ಬಿಟ್ರೆ ಜಾಗ ಅವ್ರು ನೀವೇ ಕಟ್ಕೊಳ್ಳಿ. ನಮ್ಮ ರೋಡ್ಗೆ ಹಸು ಕಟ್ಟಿ ಸ್ಯಾಂಕ್ಷನ್ ಮಾಡ್ತಾರೆ ಬೇಕಾದ್ರೆ ಪಿ ಡಿ ಅವರು. ಅದೊಂದು ಗೋರಾರಿ. ಈ ಗೋಟ್ ಶೆಡ್ಗಳು ಹಸು ಕುರಿ ಕೊಡಲ್ಲ, ಬರೀ ಹಸುನು ಗೋಟು ಶೆಡ್ ಕೊಡೋದು ಅಂತ ನಾನು ಚೆಕ್ ಮಾಡಿದೆ, ಅಬ್ಸರ್ವ್ ಮಾಡಿದೆ, ಎಲ್ಲ ನಾನು ತೊಗೊಂಡಿದ್ದೀನಿ. ಅದು ಬೇಸಿಕ್ ಬಡವ್ರು ಕೊಡಿ ಅಂತ. ಗೋಟ್ ಶೆಡ್ ಕೊಡೋದು ಯಾರು ಜೀವನ ಮಾಡೋಕ್ಕಾಗಲ್ಲ ಅಂತ ಬಡವ್ರು ಕೊಡಿ ಅಂತ. ಅಲ್ಲಿ ನಾಲ್ಕು ಪಂಚಾಯತ್ ನಾನು ಚೆಕ್ ಮಾಡಿದ್ದೀನಿ. ಈ ಗೋಟ್ ಶೆಡ್ ಗಿಡ್ ಶೆಡ್ಗಳು ಇವಾಗ ಎಲ್ಲ ಪಂಚಾಯತಲ್ಲಿ ತರ್ತೀನಿ. ಎಲ್ಲ ಶ್ರೀಮಂತರು ಚೆನ್ನಾಗಿರೋರಿಗೆ ಗೋಟ್ ಶೆಡ್ ಕೊಡ್ತಾರೆ. ನಂಗೆ ಅರ್ಥ ಆಗ್ಲಿಲ್ಲಪ್ಪ, ಅಲ್ಲಿ ಯಾರು ಕೊಡ್ತಾರೆ? ಇವರೇನು ನೋಡಲ್ಲ, ಪಂಚಾಯತಿ ಪಿ ಡಿ ಹೋಗಲ್ಲ, ಇವು ಹೋಗಲ್ಲ. ಅವ್ರ ಮೆಂಬರ್ ಇರ್ತಾನೆ, ಇಂಥವ್ರು ಕೊಡಿ ಇಂಥವ್ರು ಕೊಡಿ, ನಮ್ಮವ್ರು ಇಂಥವ್ರು ಕೊಡಿ, ಮುಗೀತು. ಅಂದರೆ ಅವರು ಅವ್ರ ಅಡ್ಜಸ್ಟ್ಮೆಂಟು. ಈ ನಮ್ಮ ಸ್ಕೀಮ್ಗಳು ಬರ್ತಾವಲ್ಲ ಗೌರ್ಮೆಂಟ್ ಸ್ಕೀಮಲ್ಲಿ, ಆ ಸ್ಕೀಮಲ್ಲಿರೋರಿಗೆ ಅಲ್ಲಿ ಯಾರು ಇರ್ತಾರೋ ಆ ಡಿಪಾರ್ಟ್ಮೆಂಟಲ್ಲಿ ಅವ್ರ ಸಂಬಂಧ ಅವ್ರ ಸಂಬಂಧ ಅವ್ರ ಸಂಬಂಧ ನಿಜವಾದ ಬಡವ್ರು ರೀಚ್ ಆಗಲ್ಲ. ಹಂಗೆ ಈ ಗೋಟ್ ಶೆಡ್ಡು ಅದೇ ಗತಿ ಆಗ್ತಾ ಇದೆ ಪಂಚಾಯತಿಯಲ್ಲಿ, ಈ ಹಸು ಶೆಡ್ಗಳು ಹಂಗೆ ಆಗ್ತಾ ಇದೆ. ಐವತ್ತೇಳು ಸಾವಿರ ಅದು ಒಂದು ಮಾನದಂಡ ಬೇಕಲ್ಲ, ಅದಕ್ಕೆ ಹೆಂಗೆ ಐಡೆಂಟಿಫೈ ಮಾಡಬೇಕು ಅಂತ ಯಾವ ಮಾನದಂಡ ಇಲ್ಲ. ಅರವತ್ತು ಜನ ಎಪ್ಪತ್ತು ಜನ ಅಪ್ಲಿಕೇಶನ್ ಬಂದರೆ ಇವರು ಒಂದು ವರ್ಷದಲ್ಲಿ ಹತ್ತು ಜನಕ್ಕೆ ಯಾರು ಬೇಕೋ ಅವ್ರು ಕೊಟ್ಕೊತಾರೆ. ಪಿ ಡಿ ಒ ಬೇಕು, ನನಗೆ ಬೇಕು, ನನಗೆ ಬೇಕು, ಅವ್ರು ಬೇಕು, ಅವ್ರು ಬೇಕು ಅಷ್ಟೇ. ಈ ಥರ ತಪ್ಪು ಸರ್. ನಿಜವಾದ ಜೆನ್ಯೂನ್ ಪ್ರಾಬ್ಲಮ್ ಯಾರಿಗಿದೆ, ಜೀವನ ಮಾಡಿ ಕಷ್ಟ ಇಲ್ಲದೆ ಇರೋರಿಗೆ ಹಸು ಕಟ್ಕೊಳ್ಳೋದು. ಆ ಗೋಟ್ ಕೊಟ್ಟೋ ಉದ್ದೇಶ ಅವನು ಉದ್ಧಾರ ಆಗಲಿ ಒಬ್ಬ ರೈತ ಅಂತ. ಅವರು ಎಲ್ಲ ಸ್ಕೀಮ್ ಚೆನ್ನಾಗಿದೆ, ಆ ಸ್ಕೀಮ್ ಮಿಸ್ಯೂಸ್ ಆಗ್ತಾ ಇದೆ. ಆ ಸ್ಕೀಮ್ಗಳು ಯಾರು ಮಾಡ್ತಾರೋ ಇಂಪ್ಲಿಮೆಂಟ್ ಮಾ ಅಧಿಕಾರಿಗಳು ಆ ಆತ್ಮಸಾಕ್ಷಿ ಇಲ್ಲ ಅವ್ರಿಗೆ. ಆತ್ಮಸಾಕ್ಷಿಯಾಗಿ ಅಧಿಕಾರಿಗಳು ಕೆಲಸ ಮಾಡಬೇಕು. ಇವೆಲ್ಲ ಸಿಕ್ಕಾಕೊಂಡು ನಾನು ಬಿಡೋದಿಲ್ಲ, ಯಾರನ್ನೂ ಬಿಡೋದಿಲ್ಲ. ಅದೊಂದು ಬೇಜಾರಾಯ್ತು ನನಗೆ ಇವತ್ತು ನೋಡಿ. ಎಲ್ಲ ಇವಾಗ ಅದು ನಾಲ್ಕು ಪಂಚಾಯತಿಯಲ್ಲಿ ಮಾಡೋದಕ್ಕೆ ಎಲ್ಲ ಪಂಚಾಯತ್ ಶುರು ಮಾಡ್ತೀನಿ ನಾನು, ಎಲ್ಲ ರಿಪೋರ್ಟ್ ತರ್ಸ್ಕೊತೀನಿ. ಇದೊಂಥರ ಬ ಬೈಗಾದ ಇದು ಅಂತ ಬಿಡಲ್ಲ ನಾನು, ಒಂದು ವರ್ಷ ಆಗಲಿ ಬಿಡಲ್ಲ. ಅವರೆಲ್ಲ ಸರಿ ಮಾಡೋರು ಬಿಡೋದಿಲ್ಲ, ಬೆನ್ನತ್ಕೊಂಡು ಬೇತಾಳ್ತಾರೆ, ಬೆನ್ನತ್ಕೊಂತೀನಿ, ಬಿಡೋದಿಲ್ಲ. ನಾನ್ನೂರು ಹಳ್ಳಿಗಳಿದೆ, five thousand more than five thousand ಹಳ್ಳಿಗಳಿದೆ, ಎಲ್ಲಿ ಹಾಕ್ತೀವಿ? ಕಷ್ಟ. ಆಮೇಲೆ ಎಷ್ಟು ಪಂಚಾಯತ್ಗಳು ಎಂಟೈರ್ ಕರ್ನಾಟಕ ಸುತ್ತಬೇಕು ಅಂದ್ರೆ ಕಷ್ಟ ಆಯ್ತು. ನಮ್ಮೂರು ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತ ಎಲ್ಲೋದ್ರು ಸರ್ ನಿಮ್ಮೂರು ಅಂತ ನನಗೆ ಅದು ಬೇಜಾರಾಗ್ಬಿಡ್ತದೆ. ನೋಡಿ ಸರ್ ನಿಮ್ಮೂರಲ್ಲಿ ಅಂತಾರೆ. ಮೊನ್ನೆ ಮುಳಬಾಗಿಲಲ್ಲಿ ಹಾಸ್ಟೆಲ್ ಇವರು ತಮ್ಮ ಹೊಡೆದು ಬಿಟ್ಟಿದ್ರಲ್ಲ ಹುಡುಗರದೆಲ್ಲ, ಇಪ್ಪತ್ತು ಜನ ಮೂವತ್ತು ಜನ ತಾಯಿಗೂರು. ನನಗೆ ಎಲ್ಲೋದ್ರೆ ಸರ್ ನಮಗೆಲ್ಲ ಬಂದು ಮಾಡ್ತೀರಾ ಆಫೀಸರ್ಗಳು, ನಿಮ್ಮೂರು ನೋಡಿ ಸರ್ ಅಂತಾರೆ. ಸ್ವಲ್ಪ ನಮ್ಮೂರು ಡಿಸ್ಟಿಕ್ ಸ್ವಲ್ಪ ಸರಿ ಮಾಡೋಣ, ಇದು ನನ್ನ ಹುಟ್ಟು ಭೂಮಿ, ಇದು ಸರಿ ಮಾಡಬೇಕು ಅಂತ ನೀವೆಲ್ಲ ಸ್ವಲ್ಪ ಸಪೋರ್ಟ್ ಮಾಡಿ ಮಾಡೋಣ. ಬಿಡಂಗಿಲ್ಲ, ಯಾರನ್ನೂ ಬಿಡಂಗಿಲ್ಲ. ಅದಕ್ಕೆ ಅಲ್ಲಿ ಅವ್ನ ಪಂಚಾಯತ್ ಹೇಳುದ ನಾನು, ಸರ್ ಪ್ರೆಷರ್ ಇರೋದ ನಾನು ಮಾಡಿದ್ದೀನೇನಪ್ಪ, ಇವ್ರು ಮಾಡಿದಾರಪ್ಪ, ಇವ್ರು ಮಾಡಿದಾರಪ್ಪ, ನಮ್ಮ ಮನೆಯವ್ರು ಮಾಡಿದಾರಪ್ಪ, ಏನು ಪ್ರೆಷರ್ ಹೇಳು? ಇವೆಲ್ಲ ಡ್ರಾಮಾ. ಪ್ರೆಷರು ಅಂತ ಡ್ರಾಮಾ ಮಾಡಿ ದುಡ್ಡು ತಿಂತಾರೆ ಸರ್. ಪಂಚಾಯತಿ ಅಧ್ಯಕ್ಷ, ಪಿ ಡಿ ಒ ಎಲ್ಲ ಸೇರ್ಕೊಂಡು ದುಡ್ಡು ತಿನ್ನೋದು. ಒಂದೂವರೆ ಕೋಟಿ, ಎರಡು ಕೋಟಿ ರೀ. ಅಲ್ಲಿ ಯಾವುದದು ಜಯಸಿಂಹಸಂದ್ರ ಯಾವುದು ಅಲ್ಲಿ ಫಸ್ಟ್ ಹೋಗಿದ್ವಲ್ಲ ನಾವು, ಹಾಂ, ಜಯಸಿಂಹಸಂದ್ರ ಒಂದು ಕೋಟಿ ತೊಂಬತ್ನಾಲ್ಕು ಲಕ್ಷ ಕೊಡಮ್ಮ ಅಂತ ಕೊಡಲೇ ಇಲ್ಲ. ಇನ್ಕಮ್ ಇನ್ಫಾರ್ಮೇಶನ್ ಕೊಡಲಿಲ್ಲ ಏನಾಗಿದೆ ಅಂತ. ಈ ಥರ ಏನು ಮಾಡ್ಬೇಕು ನಾವು? ಅದು ಸಮಾಜ ತಪ್ಪಿದೆ, ನಮ್ಮ ಆಳೋ ನಾಯಕರದ್ದು ತಪ್ಪಿದೆ, ಫಸ್ಟ್ ಸಮಾಜ ತಪ್ಪಿದೆ. ನಾವು ಬದಲಾಗಬೇಕು. ನಾವು ಬದಲಾದ್ರೆ ಮಾತ್ರ ಇವೆಲ್ಲ ಸರಿ ಮಾಡ್ಬೋದು, ಇಲ್ಲ ಅಂದ್ರೆ ಭಾರಿ ಕಷ್ಟ. ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಅದು ಇನ್ನೂ ಈ ಪ್ರಾಬ್ಲಮ್ ಹೋಗಿಲ್ಲ. ಅವ್ರು ಸ್ವಾತಂತ್ರ್ಯ ಕೊಟ್ಟಿದ್ದು ತಪ್ಪಾಯ್ತು ಅಂತ. ನಾವು ಬ್ರಿಟಿಷ್ ಬಡಗಿ ಬದುಕಿದ್ರೆ ಅವಳ ಪ್ರತಿಯೊಬ್ಬರನ್ನೂ ನಮ್ಮನ್ನು ಆಳ್ತರ ಮಾಡ್ಕೊಂಡಿರೋರು. ಚಾಟಿ ಏಟು ನಿಲ್ತ್ಕೊಂಡ್ರೆ ಚಾಟಿ ಏಟು, ಅವನು ರೆಸ್ಟೇ ಇಲ್ಲ, ದುಡಿದು ದುಡಿದು ಸಾಯ್ಬೇಕು ಅವನು. ಆ ಥರ ಆ ಥರ ಮಾಡಿ ಚೆನ್ನಾಗಿರ್ತಾ ಇತ್ತು ಅನ್ಸುತ್ತೆ. ಸ್ವಾತಂತ್ರ್ಯ ಬಂದು ಇವರೆಲ್ಲರೂ ಅಂದ್ರೆ ಸ್ವಾತಂತ್ರ್ಯ ನಾನು ಏನು ಬೇಕೋ ಮಾಡ್ಕೋಬೋದು, ಸ್ವಾತಂತ್ರ್ಯ ಬೇರೆಯವ್ರ ತೊಂದರೆ ಸ್ವಾತಂತ್ರ್ಯ ಆ ಥರ. ಇವ್ ನೋಡಿದ್ವಲ್ಲ ನಾವು ಅಲ್ಲೆಲ್ಲ ಕೋಲಾರ ಜಯಸಿಂಹಸಂದ್ರದಲ್ಲಿ ಆ ಇದೆಲ್ಲ ಕಟ್ಬಿಟ್ಟು ಅವನು ಯಾವನು ಗಲಾಟೆ ಮಾಡಿ ಬಂದಲ್ಲ, ಗಲೀಜು ನೀರು ಇಟ್ಬಿಟ್ಟವನೆ, ನೀರೆಲ್ಲ ಗಲೀಜು ರೋಡ್ ಬರ್ತಾ ಇದೆ. ಏನಂದ್ರೆ ಅದೇನೋ ಕೂಗಾಕ್ತಾನೆ ಅವ್ನು, ಏನು ಮಾಡ್ಬೇಕು? ಆ ಸ್ಕೂಲ್ ನೋಡಿದ್ರಲ್ಲ, ನಾಲ್ಕು ಲಕ್ಷ ಎಲ್ಲ ಸೇರಿ ಒಂದು ಎರಡು ಲಕ್ಷ ಆಗಿದ್ರೆ ಹೆಚ್ಚು, ನಾಲ್ಕು ಲಕ್ಷ ಒಂದೊಂದು ಇದು ಇಲ್ಲೂ ಅಷ್ಟೇ ನಾಲ್ಕು ಲಕ್ಷ ಖರ್ಚು. ಎಲ್ಲಾಗುತ್ತೆ? ತಿಂದು ಬಿಡ್ತಾರೆ ಸರ್, ಯಾರು ಕೇಳೋದಿಲ್ಲ. ಅಧಿಕಾರಿಗಳು ಅವರು ಕರ್ತವ್ಯ ಮಾಡ್ತಾ ಇಲ್ಲ. ರೆಪ್ರೆಸೆಂಟೇಟಿವ್ಸು ಬರ್ತಾರೆ ಹೋಗ್ತಾರೆ, ಆರು ಲಕ್ಷ ಬರ್ತಾರೆ ಅಷ್ಟೇ. ಏನು ಮಾಡ್ಬೇಕು? ಈ ಥರ ಆಗ್ತಾ ಇದೆ. ಸ್ವಲ್ಪ ನೀವೆಲ್ಲ ಸಹಕರಿಸಿ. ನಾನು ಇಷ್ಟು ಕೇಸ್ ಇವತ್ತು ನಾಲ್ಕು ಪಂಚಾಯತ್ ರಿಜಿಸ್ಟರ್ ಮಾಡ್ತೀನಿ, ಒಂದು ಸ್ಕೂಲ್ದು ಮಾಡ್ತೀನಿ, ನಾನು ಬಿಡೋದಿಲ್ಲ. ಅಲ್ಲಿ ನೀವೇ ನೋಡಿದ್ರೆ ಅಲ್ಲಿ ಆರಿಬಲ್ ಎಲ್ಲ ನಾಲ್ಕು ಪಂಚಾಯತ್ ಭಯಂಕರ ಆರಿಬಲ್ ಆಗಿದೆ ಬಿಡಿ, ಒಂದು ಬಿಟ್ಟರೆ ಒಂದು. ಆಮೇಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಯಸಿಂಹಸಂದ್ರ, ಆರುಕುಂಟೆ ಗ್ರಾಮ ಪಂಚಾಯತಿ, ಅಲ್ಲೇ ಸರ್ಕಾರಿ ಪರಿಶಿಷ್ಟ ವರ್ಗಗಳ ಬಾಲಕರ ವಿದ್ಯಾರ್ಥಿ ನಿಲಯ ಆರುಕುಂಟೆ, ಸರ್ಕಾರಿ ಪ್ರೌಢಶಾಲೆ ಆರುಕುಂಟೆ, ದಳಶನೂರು ಗ್ರಾಮ ಪಂಚಾಯತಿ, Doctor B R Ambedkar pre matric ಬಾಲಕರ ವಿದ್ಯಾರ್ಥಿ ನಿಲಯ ದಳಶನೂರು, ಪ್ರಾಥಮಿಕ ಆರೋಗ್ಯ ಕೇಂದ್ರ ದಳಶನೂರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದಳಶನೂರು, ಮಾಸ್ತೇನಹಳ್ಳಿ ಗ್ರಾಮ ಪಂಚಾಯತಿ, ದೇವರಾಜ ಅರಸು ಮೆಟ್ರಿಕ್ ಪೂರ್ವ ಬಾಲಕ ವಿದ್ಯಾರ್ಥಿ ನಿಲಯ ಶ್ರೀನಿವಾಸಪುರ, ದೇವರಾಜ ಅರಸು ಮೆಟ್ರಿಕ್ ನಂತರ ಬಾಲಕರ ವಿದ್ಯಾರ್ಥಿ ನಿಲಯ ಶ್ರೀನಿವಾಸಪುರ. ಇಷ್ಟು ಹನ್ನೆರಡು ಮಾಡಿದ್ದೀನಿ. ಈ ನಾಲ್ಕು ಪಂಚಾಯತಿ ನಾನು ಸುಮೋಟೋ ಲಿಸ್ಟ್ ಮಾಡ್ತಾ ಇದ್ದೀನಿ. ಅದು ಯಾವುದೊಂದು ಇದು ಪರಿಶಿಷ್ಟ ಬಾಲಕರ ಆ ಆರು ಗುಂಟೆ ಇದೆಯಲ್ಲ ಸರ್ಕಾರಿ ಪರಿಶಿಷ್ಟ ವರ್ಗ, ಅದು ಅದು ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ಜೆ ಸಿಂಸಂದ್ರ ಆರುಕುಂಟೆ ಗ್ರಾಮ ಪಂಚಾಯತಿ ಮೂರು, ಸರ್ಕಾರಿ ಆ ದಳಸ್ನೂರು ಗ್ರಾಮ ಪಂಚಾಯತಿ ಸರ್ಕಾರಿ ಪ್ರೌಢಶಾಲೆ ಅದನ್ನು ಆರುಕುಂಟೆ ಅದು ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ಮಾತೇನಹಳ್ಳಿ ಗ್ರಾಮ ಪಂಚಾಯತ್ ಇಷ್ಟು ಮಾಡ್ತಾ ಇದ್ದೀನಿ. ಮಿಕ್ಕಿದ್ದು ನಾನು ಡಿ ಪೈ ಬಿ ಯನ್ನು ಕರೆಸಿ ಆ ಹಾಸ್ಟೆಲ್ಗಳನ್ನು ಸರಿಯಾಗಿ ಮಾಡಬೇಕು ಅಂತ ವಾರ್ನ್ ಮಾಡ್ತೀನಿ. ಮಾಡಲಿಲ್ಲ ಅಂದ್ರೆ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತೀನಿ. ನಾಳೆ ಎಲ್ಲ ಬೆಳಗ್ಗೆ ಬರೋಕ್ಕೆ ಹೇಳಿದ್ದೀನಿ ನಾನು. ಅವ್ರು ಇವ್ರು ಬರಬೇಕಾಗಿತ್ತು, ಬಂದಿಲ್ಲ ಅವರು. ನಾಳೆ ಎಲ್ಲ ಬಿ ಒ ಮತ್ತು ಡಿ ಟಿ ಪೈ ಬೆಂಗಳೂರು ಬರಬೇಕು. ಅವರು ಬಂದು ನನಗೆ ಆನ್ಸರ್ ಮಾಡಬೇಕು. ಯಾವುದು ಬಿಡೋ ಪ್ರಶ್ನೆ ಇಲ್ಲ. ಒಂದು ನೋವೇನು ಅಂದರೆ, ಈ ನಮ್ಮ ಪಂಚಾಯತಿಗಳಲ್ಲಿ ಮೆಂಬರ್ಗಳು ಅಂದ ತಕ್ಷಣ ಅವ್ರು ಏನೋ ಆಗ್ಬಿಟ್ಟಿದ್ದಾರೆ ರೀ. ಹೋದ್ ಸಲ ಅದನ್ನೇ ಹೇಳಿದೆ, ಅವರು ಗೌರ್ಮೆಂಟ್ ಸರ್ವೆಂಟ್ಸು. ಅವರು ನಾನು ನಮ್ಮ ಸಿ ಒಗೆ ಹೇಳಿದ್ದೀನಿ, ಎಲ್ಲ ಪಂಚಾಯತ್ ಮೆಂಬರು ಅಧ್ಯಕ್ಷರು ಎಲ್ಲರೂ ಅವ್ರ ಅಸೆಟ್ಸ್ ಲಯಬಿಲಿಟೀಸ್ ಹಾಕ್ಬೇಕೆ. ಸೇರ್ಕೊಡ್ರಿ ತಯಾರ್ದಾರ್ಗೆ, ನಾನು ಸೇರ್ಕೊಡಪ್ಪ. ಅಸೆಟ್ ಲಯಬಿಲಿಟೀಸು ಪಬ್ಲಿಕ್ ಸರ್ವೆಂಟ್ ಅವರು ಅವರು ಪ್ರತಿಯೊಬ್ಬರು ಯಾರ್ಯಾರು ಪಂಚಾಯತ್ ಮೆಂಬರ್ ಆಗಿರ್ತಾರೋ, ಯಾರ್ಯಾರು ಅಧ್ಯಕ್ಷ ಆಗಿರ್ತಾರೋ, ಈ ಪಿ ಡಿ ಒಗಳು ಅವರೆಲ್ಲ ಹಾಕ್ಲೇಬೇಕು. ನೀವೆಲ್ಲ ಹಾಕ್ಲೇಬೇಕಲ್ಲನ್ರಿ? Asset liabilities M L A minister ಹಾಕ್ತಾರಲ್ಲ ಅವರು, ಇವರು ಹಾಕ್ಬೇಕು. ನಾನು ಸಿ ಒ ಮನೆ ಹೇಳಿದ್ದೀನಿ. ಸಿ ಒ ಏನಾದ್ರು ಸರ್ಕಾರ ಇಶ್ಯೂ ಮಾಡಿದಾರ?
ಸರ್, ಇಲ್ಲ, ಆಲ್ರೆಡಿ ಅಪ್ಲೈಡ್ ಮಾಡಿದ್ದೀವಿ ಸರ್, ಆನ್ಲೈನಲ್ಲಿ ಇದೆ ಸರ್.
ಹಾಂ, ಅಲ್ಲ, ಅಪ್ಲೈಡ್ ಅಲ್ಲ, ಯಾರು ಮಾಡೋ ಲಿಸ್ಟ್ ಮಾಡಿ.
ಹಾಂ ಸರ್.
ಈ ತಾಲೂಕಲ್ಲಿ ಎಷ್ಟು ಜನ ಮೆಂಬರ್ಗಳಿದ್ದಾರೆ, ಯಾರು ಮಾಡಿಲ್ಲ ಲಿಸ್ಟು ಹಾಕಿ. ಇಲ್ಲಾಂದ್ರೆ ಕೇಸ್ ಪೇಪರ್ ಹಾಕ್ಸ್ಬೇಕು, ಇಂಥ ಜನ ಹಾಕಿಲ್ಲ ಅವರು ಅಂತ ಕೇಸ್ ಬುಕ್ ಮಾಡ್ಬೇಕು.
ಸರ್, ಎಲ್ಲ ಎಲ್ಲ ಮೆಂಬರ್ದು ಅಪ್ಡೇಟ್ ಆಗಿದೆ, ಆನ್ಲೈನಲ್ಲಿ ಸಿಗುತ್ತೆ.
ಹಾಂ, ಹಾಕ್ಬೇಕು.
ಮಾಡಿಸಿದ್ದೀವಿ ಲಾಸ್ಟ್ ಟೈಮ್ ತಾವು ಡೈರೆಕ್ಷನ್ ಕೊಟ್ಟ ಮೇಲೆ ಎಲ್ಲ ಮಾಡಿಸಿದ್ದೀವಿ.
ಇನ್ಕಮ್ ಅಲ್ಲಿ ಏನಿದೆ ಎಲ್ಲ ಡಿಕ್ಲೇರ್ ಮಾಡ್ಬೇಕು. ಅವರು ಡಿಕ್ಲೇರ್ ಮಾಡ್ಬೇಕಲ್ಲ, ಯಾರು ಮಾಡಿಲ್ಲ ಸ್ವಲ್ಪ ಕೈ ಹಾಕು. ಆಮೇಲೆ ಕೆರೆಗಳಲ್ಲಿ ಇವರು ಗೊತ್ತಿಲ್ಲದೆ ಏನೋ ನಾಲ್ಕೈದು ಆ ಕೆರೆ ಅವ್ರದ್ದು ಅವ್ರು ಗೊತ್ತಿರೋ ಜಮೀನು ಅವ್ರಿಗೆ ಗೊತ್ತಿಲ್ಲದೆ ಐಡೆಂಟಿಫಿಕೇಶನ್ ಪ್ರಾಬ್ಲಮ್ ಆಗಿ ಒಂದು ಹತ್ತು ನಾಲ್ಕು ಐದು ಮರಗಳು ಹಾಕಿದ್ರೆ ತೆಗೀರಪ್ಪ ಅಂತ ಹೇಳ್ಬೋದು ನಾವು. ಇವ್ರು ಕೆರೆಗಳೆಲ್ಲ ಹೋಗಿ ನಾಲ್ಕು ಎಕರೆ ಐದು ಎಕರೆ ಹತ್ತು ಎಕರೆ ಹೋಗಿ ಹಾಕ್ಬಿಟ್ರೆ ಹೆಂಗೆ ಜನ? ಕೆರೆಯಲ್ಲಿ ಹೆಂಗ್ ಮಾಡಕ್ ಬರುತ್ತೆ ಗಿಡಗಳು ಹಾಕಕ್ಕೆ? ಬುದ್ಧಿ ಬೇಡವಾ ನಮ್ಮ ಜನಕ್ಕೆ? ಮತ್ತೆ ಕೆರೆ ಬತ್ತೋಗ್ಬಿಟ್ರೆ ನೀರು ಗ್ರೌಂಡ್ ವಾಟರ್ ಹೋಗ್ಬಿಡ್ತದೆ ಒಳಗಡೆಗೆ, ಅವ್ರ ಪ್ರಾಬ್ಲಮ್ ಆಗುತ್ತೆ ಮುಂದೆ, ನೀರೇ ಸಿಗಲ್ಲ ನಮಗೆ. ಅದನ್ನು ತಹಸೀಲ್ದಾರ್ಗೆ ಹೇಳಿದ್ದೀನಿ ನಾನು. ಏಯ್, ಎಲ್ಲಿ ತಹಸೀಲ್ದಾರು
ಎರಡು ಲಕ್ಷ ನಲವತ್ತೆರಡು ಸಾವಿರದ ಎಂಟುನೂರ ಎಂಬತ್ತೈದು ಕರೆಂಟ್ ಇಯರ್ ಕರೆಂಟ್ ಇಯರ್
ಬರಬೇಕು ಬರಬೇಕು. ಎಷ್ಟು ಕಲೆಕ್ಷನ್ ಮಾಡಿದಿರಿ?
ಸರ್ ಹನ್ನೆರಡು ಲಕ್ಷ ನಲವತ್ತೆರಡು ಸಾವಿರದ ಎಂಟುನೂರ ಎಂಬತ್ತೈದು ಮಾಡ್ತೀವಿ ಮಾಡ್ತಾ Sir.
ಮಿಕ್ಕಿದ್ದು ಯಾಕೆ? ಲಾಸ್ಟ್ ಇಯರ್ ಎಷ್ಟಾಗಿದೆ?
last ಇಯರಲ್ಲಿ ಹನ್ನೆರಡು ಲಕ್ಷ ಹದಿಮೂರು ಲಕ್ಷ ಇಪ್ಪತ್ತೈದು ಸಾವಿರ ಆಗಿದೆ.
Last year ಲಾಸ್ಟ್ ಇಯರ್ ಹದಿಮೂರು ಲಕ್ಷ. ಇನ್ನೇ ಬಾಕಿ ಎಷ್ಟಿದೆ?
ಅದು ಮೂವತ್ತೊಂದು ಲಕ್ಷ ಇದೆ ಸರ್.
ಟೋಟಲ್ ಎಷ್ಟು ಬಾಕಿ ಇವಾಗ?
ಟೋಟಲ್ ಐವತ್ನಾಲ್ಕು ಲಕ್ಷ.
ತೋರಿಸ್ಬೇಕು ಮತ್ತೆ ನೀನು ಅಲ್ಲೇ ನೋಡ್ತೀಯ.
ಎಲ್ಲಮ್ಮ?
ತೋರ್ಸು ಯಾವ್ದ್ರಲ್ಲಿ?
ಒಂಬತ್ತು ತಿಂಗಳಾದ್ಮೇಲೆ ಬರಲಿಲ್ಲ. ಹತ್ತು ಹನ್ನೊಂದು ತಿಂಗಳಾಗುತ್ತೆ, ಎರಡು ತಿಂಗಳಾಗುತ್ತೆ, ಯಾಕೆ ಬರ್ತಿಲ್ಲ? ಕ್ಯಾಶ್ ರಿಜಿಸ್ಟರ್ ಯಾಕೆ ಮೇಂಟೈನ್ ಮಾಡಿಲ್ಲಮ್ಮ?
ತೋರ್ಸು.
ಏ, every day cash register maintain ಮಾಡ್ಬೇಕು, ಬೆಳಗ್ಗೆ ಸಾಯಂಕಾಲ.
ಇದು ಹದಿನೈದು ಚರ್ಚೆ ಮಾಡಿಲ್ವಾ?
ಹದಿನೈದು
ಒಂಬತ್ತು ತಿಂಗಳಾದ್ಮೇಲೆ ಮಾಡ್ಲೇ ಇಲ್ವಾ? ಅಧ್ಯಕ್ಷರ ರಾಜೀನಾಮೆ ಕೊಟ್ಬಿಟ್ಟು.
ಇವಾಗ ಸೆಪ್ಟೆಂಬರ್ ಇಂದ ಏನೂ ಆಗಿಲ್ಲ.
ಆಯ್ತು, ಅಬ್ಸ್ಟ್ರಾಕ್ಟ್ ಹಾಕ್ಬೇಕಲ್ಲ.
ಖರ್ಚು ಮಾಡಿಲ್ಲ.
ಆಯ್ತು, ಅಬ್ಸ್ಟ್ರಾಕ್ಟ್ ಯಾಕೆ ಹಾಕಿಲ್ಲ ನೀವು?
ಏನಾಗಿಲ್ಲ.
ಅಬ್ಸ್ಟ್ರಾಕ್ಟ್ ಕ್ಲೋಸಿಂಗ್ ಬ್ಯಾಲೆನ್ಸ್ ಬೇಕಲ್ಲ.
ಅವ ಆ ಮಂತ್ ಕ್ಲೋಸ್ ಮಾಡಿ.
ಸುದರ್ಶನ್, ಕೆರೆ ಇದ್ದಂಗೆ ಎಲ್ಲ ಸರ್, ಎಲ್ಲ ತಾವು ಹೇಳ್ದಂಗೆ ಸ್ಕೆಚ್ ಮಾಡಿಸ್ಬಿಟ್ಟಿದ್ದೀವಿ ಸರ್. ಯಾರೋ ನೆಕ್ಸ್ಟ್
ಗೌರ್ಮೆಂಟ್ಗೆ ರೆಮಿಟ್ ಆಗಿರೋದು.
ತಹಸೀಲ್ದಾರು, ನಾವು ಮತ್ತೆ ಸರ್ವೇಯರು ಪ್ರತಿಯೊಬ್ಬರು ಸೈನ್ ಮಾಡಿದ್ವಿ ಸರ್.
ಎಷ್ಟು ಕಲೆಕ್ಷನ್ ಆಗಿತ್ತು?
ಯಾಕಂದ್ರೆ
ಮಾಜರ್ ಮಾಡಬೇಕು. ಎವಿಕ್ಟೆಡ್ ಪೊಸಿಷನ್ ಟೇಕನ್. ಅವ್ರು ಭಯ ಇರ್ತದೆ. ನೆಕ್ಸ್ಟ್ ಅವ್ನು ಎವಿಕ್ಷನ್ ಮಾಡ್ತೀವಿ ಅಂತ ಹೇಳಿ ಮತ್ತೆ ಎನ್ಕ್ರೋಚ್ ಮಾಡಿದ್ರೆ ಒನ್ ನೈಂಟಿ ಫಿಕ್ಸ್ ಮಾಡ್ಬೇಕು ಅವ್ರ ಮೇಲೆ ಎನ್ಕ್ರೋಚರ್ ಅಂತ.
ಅದಾದ್ಮೇಲೆ ಸಪ್ಲೈ ಅವರೇ ಪಿ ಡಿ ಅವರೇ ಹೇಳ್ತಾರೆ, ಇದೆಲ್ಲ ವರ್ಕ್ ಕಂಪ್ಲೀಟ್ ಆಗಿದೆ ಅಂತ. ಯಾರು ಸಪ್ಲೈ ಅಂತ ಗೊತ್ತಿಲ್ಲ. ಅವರೇ ಹೇಳಿದ್ದಾರೆ ಐವತ್ತು ಜನ ಆಗಿದೆ. ಅವರೇ ಇಲ್ಲೇ ಹೇಳಿದ್ರು, ಲಾಸ್ಟ್ ವೀಕ್ ಲಾಸ್ಟ್ ವೀಕ್ ಹೇಳಿದ್ರು. ಆ ಥರ
ಆಯ್ತಲ್ಲ ಒಂದು ಸ್ಟೇಟ್ಮೆಂಟ್ ಕೊಡಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ.
ಈ ಸೊಣ್ಣಪ್ಪ ಯಾರು ಡೈಲಿ ಎರಡ್ ಸಾವಿರ, ಎರಡೂವರೆ ಸಾವಿರ, ನಿಮ್ಗೆ ಮೂರ್ ಸಾವಿರ ಆಗ್ತಾ ಇದಲ್ಲ, ಐದು ಸಾವಿರ.
ಯಾರೋ ಫ್ರೆಂಡ?
ಡೈಲಿ ಆಗ್ತಾನೆ. ಎಲ್ಲರೂ ಸಂಬಂಧಿಕರು ಅಂತ ಹೇಳ್ತಾರೆ.
ಒಂಬತ್ತು ತಿಂಗಳಾದ್ಮೇಲೆ ಬರಲಿಲ್ಲ.
ಹತ್ತು ಹನ್ನೊಂದು ತಿಂಗಳಾಗುತ್ತೆ, ಎರಡು ತಿಂಗಳಾಗುತ್ತೆ, ಯಾಕೆ ಬರ್ತಿಲ್ಲ? ಕ್ಯಾಶ್ ರಿಜಿಸ್ಟರ್ ಯಾಕೆ ಮೇಂಟೈನ್ ಮಾಡಿಲ್ಲಮ್ಮ? Every day cash register maintain ಮಾಡ್ಬೇಕು, ಬೆಳಗ್ಗೆ ಸಾಯಂಕಾಲ.
ಇದು ಹದಿನೈದು ಚರ್ಚೆ ಮಾಡಿಲ್ವಾ?
ಹದಿನೈದು
ಒಂಬತ್ತು ತಿಂಗಳಾದ್ಮೇಲೆ ಮಾಡ್ಲೇ ಇಲ್ವಾ? ಅಧ್ಯಕ್ಷರ ರಾಜೀನಾಮೆ ಕೊಟ್ಬಿಟ್ಟು.
ಇವಾಗ ಸೆಪ್ಟೆಂಬರ್ ಇಂದ ಏನೂ ಆಗಿಲ್ಲ.
ಆಯ್ತು, ಅಬ್ಸ್ಟ್ರಾಕ್ಟ್ ಹಾಕ್ಬೇಕಲ್ಲ.
ಖರ್ಚು ಮಾಡಿಲ್ಲ.
ಆಯ್ತು, ಅಬ್ಸ್ಟ್ರಾಕ್ಟ್ ಯಾಕೆ ಹಾಕಿಲ್ಲ ನೀವು?
ಏನಾಗಿಲ್ಲ.
ಕ್ಲೋಸ್ ಮಾಡ್ಬೇಕಲ್ರಿ.
ಕ್ಲೋಸಿಂಗ್ ಬ್ಯಾಲೆನ್ಸ್ ಬೇಕಲ್ಲ.
ಅವ ಆ ಮಂತ್ ಕ್ಲೋಸ್ ಮಾಡಿ, ಅಕ್ಟೋಬರ್ ಕ್ಲೋಸ್ ಮಾಡ್ಬೇಕು, ನವೆಂಬರ್ ಕ್ಲೋಸ್ ಮಾಡ್ಬೇಕು.
ನವೆಂಬರ್ ಕ್ಲೋಸ್ ಮಾಡೋದು, ಕ್ಲೋಸಿಂಗ್ ಬ್ಯಾಲೆನ್ಸ್ ಬೇಕಲ್ಲ.
ಹಾಕಿಲ್ಲಲ್ಲಮ್ಮ. ಯಾವಾಗ ಹಾಕ್ತೀಯ? ಬಂದ್ಮೇಲೆ ಹಾಕ್ತೀಯಾ?
ಸರ್ವೇಶ್ವರ.
ನೀವೇ ಹಾಕಿಲ್ವಲ್ರಿ?
ಇವ್ರು ಏನೋ ಬರಿಬೇಕಲ್ರಿ ಅದನ್ನ.
ನೀವ್ ಇದ್ರಿ ತಾನೆ ಸೆಪ್ಟೆಂಬರ್ ಅಲ್ಲಿ?
ಅಕ್ಟೋಬರ್, ನವೆಂಬರ್
ನೀವು ಹೋಗುವಾಗ ಎಷ್ಟಿದೆ ಅಂತ ನೀವು
ತಿಂಗಳು ಮಾಡ್ಬೇಕು ಸರ್ ಇದು.
ಎಲ್ಲಿ ಬರ್ದಿದ್ದೀರಾ? ನಿಮ್ ಸೈನ್ ಎಲ್ಲಿದೆ? ಏ, ಹಾ, ನಿಮ್ಗೆ ಅರ್ಥ ಆಯ್ತಾ?
ಅಲ್ಲಲ್ಲ, ತಿಂಗಳು ತಿಂಗಳು ಕ್ಲೋಸ್ ಮಾಡಿ ತೋರ್ಸಮ್ಮ.
ನಿಮ್ಮವ್ರಿಗೆ ಡೈರೆಕ್ಷನ್ ಕೊಡಿ. ಎಲ್ಲ ನಮ್ಮ ಇಪ್ಪತ್ನಾಲ್ಕು ಗ್ರಾಮ ಪಂಚಾಯತಿಯಲ್ಲಿ
ಪ್ಲಾನ್ ಅಷ್ಟೇನಾ? ಬೇರೆ ಏನಿಲ್ಲ.
ನೋಟಿಸ್ ಕಳಿಸ್ಬೇಕು, ಎವಿಕ್ಷನ್ ನೋಟಿಸು. ಆಮೇಲೆ ಪೊಸಿಷನ್ ತಗೋಬೇಕು, ಅದು ಸ್ಕೆಚ್ ಡ್ರಾ ಮಾಡಬೇಕು.
ಇದು ಯಾವುದು? ಇದು ಅದರದೇನಾ?
ಅಲ್ಲಿ ಪೊಸಿಷನ್ ತಗೊಂಡು ಮಾಜರ್ ಮಾಡಬೇಕು ವಿಲೇಜರ್ಸಿಂದ.
ಫುಲ್ ಅದೇ ಒಂದೇ ಒಂದೇ ಕೆರೆ.
ವಿಲೇಜ್ ನಾಲ್ಕು ಜನ ಸೈನ್ ಹಾಕ್ಸಿ ಪೊಸಿಷನ್ ತಗೊಂಡಿದ್ದೀವಿ ಅಂತ. ಆ ಥರ ಆದರೆ ನೆಕ್ಸ್ಟ್ ಅವನು ಎನ್ಕ್ರೋಚ್ಮೆಂಟ್ ಎದುರ್ತಾನೆ. ನೀವು ಈ ಥರ ಪೇಪರ್ ಮಾಡ್ಕೊಂಡ್ರೆ ಆರಾಮಾಗಿ ಅಲ್ಲಿ ಹೋಗ್ತಾನೆ. ಇವಾಗ ನೀವು ಮಾಡಿದ್ರೆ ನಿಮ್ಮ ಅಮ್ಮ ಇಲ್ಲಿ ಸ್ಪಾಟ್ಗೆ ಹೋದ್ರೆ ಅವ ಹಂಗೇ ಇರ್ತಾನೆ, ಏನಾಗಿರಲ್ಲ. ಇಲ್ಲಿದೆ ರೆಕಾರ್ಡ್ ಅಲ್ಲ ಅಷ್ಟೇ, ಅದು ಹಂಗೆ ಇರ್ತದೆ. ಅವ್ರು ಹಂಗೆ ಕೆಲಸ ಮಾಡ್ತಾ ಇರ್ತಾರೆ, ಎನ್ಕ್ರೋಚ್ಮೆಂಟ್ ಹಂಗೆ ಇರ್ತದೆ. ನೋ ಕಳ್ಸು, ನಮಗೆ ಕೊಡ್ಬೇಕು, ನೀವು ಸಬ್ಮಿಟ್ ಮಾಡಬೇಕು. ಒಂದು ಕಾಪಿ ತಹಸೀಲ್ದಾರ್ ಕೊಡು, ನೀವು ಚೆಕ್ ಮಾಡಿ ಅವನ ಇನ್ಕಮ್ಮು ಕೆಳಗಡೆ ಇದೆಯಾ ಶ್ರೀಮಂತನ ಅಂತ. ಅಂಥವ್ರಿಗೆಲ್ಲ ಯಾಕೆ ಕೊಡ್ತಾರೆ ಇವರು? ಬಡವ್ರು ಕೊಡಬೇಕು.
ಸರ್, ಎರಡು ಸಾರಿ ಬಂದು ವಾಪಸ್ ರೇಕ್ಷನ್.
ಏನಪ್ಪ ನಾನಪ್ಪ ನನಗೆ ಹೇಳ್ಬೇಡ ಅವೆಲ್ಲ, ನಿಮ್ಮ ಪಂಚಾಯತಿ ಕೇಳ್ಕೊಬೇಕು. ನಾನು ಪಂಚಾಯತಿ ಮೆಂಬರ್.
ಕೇಳ್ಕೊಂಡು ಕೇಳ್ಕೊಂಡು ವಾಪಸ್ ಹೋಗ್ತಾರೆ.
ಏ ಸ್ವಲ್ಪ ಕೇಳ, ನೀವು ದುಡ್ಡು ತೊಗೊಂಡು ಓಟ್ ಹಾಕಿ ಸಾಯ್ತೀರಾ ಪಂಚಾಯತಿಯಲ್ಲಿ. ಒಳ್ಳೆಯವನು ಗೆಲ್ಸ್ಬೇಕು ಊರುಗಳಲ್ಲಿ.
ಮುಂದೆ ತಗೋಣ ಸರ್.
ಊರುಗಳಲ್ಲಿ ಒಳ್ಳೆ ಓಟ್ ಹಾಕಿ ದುಡ್ಡು ತಗೊಂಡು ಹೋಗಿ ಕುಡಿದ್ಬಿಟ್ಟು ನೈಟು ಓಟ್ ಹಾಕ್ತೀರಾ, ಈ ಪರಿಸ್ಥಿತಿ ಬರುತ್ತೆ ನಿಮ್ಗೆ.
ಸರ್, ಇಲ್ಲಿ ಅಲ್ಲ, ಇಲ್ಲಿ ಒಳ್ಳೆಯವ್ರು ಅಂದ್ರೆ ಅವ್ರು ಹತ್ತು ಲಕ್ಷ ಇದ್ರೆ ಮಾತ್ರನೇ ನಿಲ್ಸ್ಬೇಕಾಗಿರೋದು, ಇಲ್ಲಾಂದ್ರೆ ಬೇರೆಯವ್ರು ಯಾರು ನಿಲ್ಸ ನಿಲ್ಲಂಗಿಲ್ಲ ಸರ್ ಅಲ್ಲಿ.
ಏನೋ ಹೇಳ್ಬೇಡ.
ಅವನ ಇಷ್ಟಯ, ಯಾರು ಬೇಕು ನಿಂತ್ಕೋಬೋದು.
ಹಾಂ,
ನೀನ್ ಯಾಕೆ ದುಡ್ಡು ಇಸ್ಕತೀಯ?
ನೀನ್ ನಿಂತ್ಕೋ, ಯೋಗ್ಯತೆ ಇದ್ರೆ.
ಹಾ.
ಹತ್ತು ಲಕ್ಷ ಅಲ್ಲ, ನೀನ್ ಯಾಕೆ ದುಡ್ಡು ಖರ್ಚು ಮಾಡ್ತೀಯ? ಬುದ್ಧಿ ಬೇಡವಾ?
ಅಲ್ಲೇ ಅಲ್ಲೇ ಅವ್ರು ಹೇಳ್ತಾರೆ ಸರ್, ಇಂಥವ್ರು ಮಾತ್ರ.
ನೀವು ಸರಿ ಆಗ್ಬೇಕು, ನಿಮ್ಮದು ಓಟ್ ಮಾರ್ಕೋಬಾರ್ದು. ಕುಡಿಯೋಕ್ಕೆ ತಿನ್ನಕ್ಕೆ ಮಾರ್ಕೊಂತಾರೆ, ಈ ಪರಿಸ್ಥಿತಿ ಬರ್ತಾರೆ ಪಂಚಾಯತಿ ಆಫೀಸ್ಗಳು. ಯಾವನಿಗೂ ನೆಟ್ ಕೆಲಸ ಮಾಡೋಂಗೆ ಹಾಕ್ಬೇಕು ಓಟು. ದುಡ್ಡು ಯಾವನ್ ಕೊಟ್ಟು ಅವ್ನಿಗೆ ಹಾಕ್ತೀರಾ? ಈ ಇದು ಪರಿಸ್ಥಿತಿ ಅಷ್ಟೇ. ಬಡವ್ರು ಬಡವಾಗೆ ಇರ್ತಾರೆ, ಶ್ರೀಮಂತ ಶ್ರೀಮಂತ ಆಗಿರ್ತಾರೆ ಅಷ್ಟೇ, ಏನಾಗಲ್ಲ ಇಲ್ಲಿ. ನಾನು ಹೇಳಿದ್ ನಿಮ್ಗೆ ಅರ್ಥ ಆಗಲ್ಲ ಅಮ್ಮ, ನಾನು ಹೇಳಿದ್ ನಿಮ್ಗೆ ಅರ್ಥ ಆಗಲ್ಲ.
ಸರ್, ಇದು ಒಂದು ಕೆರೆ ಮಾತ್ರ ಪೆಂಡಿಂಗ್ ಅಂತ ತಾವು ಹೇಳಿದ ಅರ್ಥ ಆಯ್ತು ಸರ್ ನನಗೆ.
ನಿಮ್ಮ ಪಾಡ್ ಸ್ಟ್ರೆಂತ್ ಮಾಡಿಬಿಟ್ಟು ಮಾಜರ್ ಮಾಡಿಟ್ಕೊಂಡ್ಬಿಟ್ಟು ನೋ ಯೂಸ್.
ಬಿಫೋರ್ ಮಾಡಿದ್ವಿ, ಆಫ್ಟರು ಮಾಡಿ ಅಂತ.
ಪ್ರೊಸೀಜರು ನೋಟಿಸ್ ಕೊಟ್ಟು ಅವನಿಗೆ ಎವಿಕ್ಟ್ ಮಾಡಿಸಿ will village ಮಾಜರ್ ಮಾಡಿ ಪೊಸಿಷನ್ ತಗೋಬೇಕು.
ಬೇಕಾದ್ರೆ ಒಂದು ವಿಡಿಯೋ ಮಾಡಿದ್ರು ತೊಂದರೆ ಇಲ್ಲ.
ಹಾ, ವಿಡಿಯೋ ಮಾಡಿ, ಇವತ್ತು ಪೊಸಿಷನ್ ತಗೊಂಡಿದ್ದೀವಿ, ಎಲ್ಲರೂ ಸಮ ಸಮಕ್ಷಮ. ಮತ್ತೆ ಅವನು ಅದೇ ಹೋದ್ರೆ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ಬೋದು. ಇವಾಗ ನೀವು ಮಾಡಿದ್ದು ಮತ್ತೆ ಹೋದ್ರು ಏನಾಗಲ್ಲ. ತಿಳ್ಕೊಬೇಕ್ರಿ. ಎಷ್ಟು ವರ್ಷ ನೀವು P D O? Fifteen years procedure ಗೊತ್ತಿಲ್ಲ. What is this ವಿನೋದ? ನಿಮ್ಮ ಇವನ್ ಕೇಳ್ಬೇಕು ಗೊತ್ತಾಗ್ತಾ ಇದ್ರೆ. You should draw the procedure. Draw ಮಾಡಿ ಪಬ್ಲಿಕ್ ನೋಟಿಸ್ ಕೊಡಬೇಕು, ಎನ್ಕ್ವೈರಿ ಮಾಡಬೇಕು. ಪಬ್ಲಿಕ್ ಅಲ್ಲಿ ಪೊಸಿಷನ್ ತಗೊಂಡಿದ್ದೀನಿ ನಾನು, ಆಮೇಲೆ ಸ್ಟ್ರೆಚ್ ಹೊಡೆದ್ರೆ ಕರೆಕ್ಟ್ ಆಗುತ್ತೆ. ನೀವು ಪಾಡ್ ಇಲ್ಲಿ ಪೇಪರ್ ಇಟ್ಕೊಂಡ್ರೆ ನಮ್ಗೇನ್ ಗೊತ್ತಾಗುತ್ತೆ ಇದು? ಮಕ್ಕಳು ತೋರಿಸಿ, ಸಣ್ಣ ಮಕ್ಕಳಿಗೆ ಈ ಪೇಪರಲ್ಲಿ ಇನ್ನೇನು ಮಾಡಿ ಕಂಪ್ಲೀಟ್ ಬರುತ್ತೆ.
ಬಟ್ ಸಪ್ಲೈ ಸಪ್ಲೈ ಬಿಲ್ ಬಂದೇ ಇಲ್ಲ, ವರ್ಕ್ ಕಂಪ್ಲೀಟ್ ಅಂತ ಬರ್ದಿದಾರಂತೆ ರಿಪೋರ್ಟಲ್ಲಿ.
ಹೆಂಗ್ರಿ ಸಪ್ಲೈ ಅಲ್ದಿದ್ರೆ ಹೆಂಗಾಗುತ್ತೆ?
ಅದು ಹೆಂಗ್ ಸಪ್ಲೈ ಬಿಲ್ ಆಗಿಲ್ಲ ಸರ್, ಕರೀರಿ ಸರ್.
ಇಲ್ಲ ಅಂತ ಹೇಳ್ತಾನೆ ಅವನು. ನೀನು ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ?
ಸರ್, ಆಕ್ಚುಲಿ ನಾನು ಮೊದಲು.
ಇಲ್ಲಿ ಯಾಕೆ ಬಂದು ಕೇಳ್ತೀನಿ ನೀನು?